ಮೊಟ್ಟಮೊದಲ ಎಟಿಎಂ ಯಂತ್ರವನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಜಾನ್ ಶೆಫರ್ಡ್ ಬೆರ್ರನ್. ಇಂಟರ್ನೆಟ್ ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಟಿಮ್ ಬೆರ್ನರ್ಸ್ ಲೀ. ಪ್ರಥಮ ಎಕ್ಸ್ರೇಯನ್ನು ಯಾರು ಕಂಡುಹಿಡಿದರು? ಉತ್ತರ: ವಿಲ್ಹೆಲ್ಮ್ ರಾಂಟ್ಜೆನ್. ಮೊಬೈಲ್ ಫೋನನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಮಾರ್ಟಿನ್ ಕೂಪರ್. ಬ್ಲೂಟೂತ್ ತಂತ್ರಜ್ಞಾನವನ್ನು ಯಾವ ಕಂಪನಿ ಅಭಿವೃದ್ಧಿಪಡಿಸಿತು? ಉತ್ತರ: ಎರಿಕ್ಸನ್. ಟೆಲಿಫೋನನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಅಲೆಕ್ಸಾಂಡರ್ ಗ್ರಾಮ್ ಬೆಲ್. ವಿದ್ಯುತ್ ದೀಪವನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಥಾಮಸ್ ಆಲ್ವಾ ಎಡಿಸನ್. ವಿಮಾನವನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ರೈಟ್ ಸಹೋದರರು. ಗಾಳಿಯ ಒತ್ತಡವನ್ನು ಅಳೆಯುವ ಬ್ಯಾರೋಮೀಟರ್ ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಟಾರ್ರಿಸೆಲ್ಲಿ. ಮೊಟ್ಟಮೊದಲ ಕಂಪ್ಯೂಟರನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಚಾರ್ಲ್ಸ್ ಬಾಬೇಜ್.
ಮೊಟ್ಟಮೊದಲ ಮುದ್ರಣ ಯಂತ್ರವನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಜೋಹಾನ್ ಗಟೆನ್ಬರ್ಗ್. ಮೊಟ್ಟಮೊದಲ ಟಿವಿಯನ್ನು ಯಾರು ಆವಿಷ್ಕಾರ ಮಾಡಿದರು? ಉತ್ತರ: ಜಾನ್ ಲೋಗಿ ಬೇಯರ್ಡ್. ಪೆಟ್ರೋಲನ್ನು ಎಂಜಿನ್ನಲ್ಲಿ ಬಳಸುವ ತಂತ್ರವನ್ನು ಯಾರು ಕಂಡುಹಿಡಿದರು? ಉತ್ತರ: ಕಾರ್ಲ್ ಬೆನ್ಸ್. ರೇಡಿಯೋವನ್ನು ಆವಿಷ್ಕರಿಸಿದವರು ಯಾರು? ಉತ್ತರ: ಗುಗ್ಲಿಯೆಲ್ಮೊ ಮಾರ್ಕೋನಿ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.